ಜೈ ಮೈಲಾರಿ ಎಳಕೋಟ್ ಎಳಕೋಟ್ಗೆ, ಜೈ ಮೈಲಾರಿ ಎಳಕೋಟ್ ಎಳಕೋಟ್ಗೆ, ಜೈ ಮೈಲಾರಿ ಎಳಕೋಟ್ ಎಳಕೋಟ್ಗೆ. ಇವತ್ತು ನಾನು ತಿರುಪತಿ ತಿಮ್ಮಪ್ಪುರದಲ್ಲಿ ಬಂದು ದರ್ಶನ ಆಯಿತು. ನಮ್ಮ ಕರ್ನಾಟಕ ರಾಜ್ಯದ ಒಂದು ಸಣ್ಣ ವಿಷಯ ನಾನು ನಿಮ್ಮ ಜೊತೆ ಎಲ್ಲರ ಜೊತೆ ಚರ್ಚೆ ಮಾಡ್ಕೋಬೇಕಂತ ವಿಚಾರ ಮಾಡಿದ್ದೀನಿ. ನಮ್ಮ ರಾಜ್ಯದ ವಿಜೇಂದ್ರ ಸಾಹೇಬರು ರಾಜ್ಯದ ಒಂದು ಪಕ್ಷದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವರಿಗೆ ಧನ್ಯವಾದ, ಅನೇಕ ಕೋಟಿ ಕೋಟಿ ಧನ್ಯವಾದ. ನಮ್ದೊಂದು ಪ್ರಾರ್ಥನೆ ಇದೆ. ಯಾಕಂದ್ರೆ ನಾನು ಇಲ್ಲಿವರೆಗೂ ಮಾಡಿರ್ತಕ್ಕಂಥದ್ದು ಯಾವ ಸೋಲು ಕಂಡಿಲ್ಲ. ನಾನು ಮೊನ್ನೆ ವಿಧಾನಸಭೆ ಎಲೆಕ್ಷನ್ ಇದ್ದಾಗ ಒಂದು ನಮ್ಮ ಕ್ಷೇತ್ರದಲ್ಲಿ ಡಾಕ್ಟರ್ ಸಿದ್ದಲಿಂಗ ಪಾಟೀಲ್ ಅವರು ನಮಗೇನು ಕರೀಲಿಲ್ಲ ಅವರು ಚರ್ಚೆಗಾದ್ರೂ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಒಂದೇ ಒಂದು ಸಭೆಯಲ್ಲಿ ನಾನು ಮಾತಾಡಿದ್ದೆ, ಅದೇ ಅಷ್ಟೇ ಆ ಊರಲ್ಲಿ ಎಷ್ಟು ಓಟಿದೆ ಅಷ್ಟೇ ಓಟಿಲ್ಲ ಅವ್ರು ಗೆದ್ದಿದ್ರು. ಆ ಊರ ಹೆಸರು ಎಮ್ಲಿಂದ ಬರುತ್ತೆ, ಅವರು MLA ಆದರು. ಆ ವೇದಿಕೆ ಮೇಲೆ ಮಲ್ಲಿಕಾರ್ಜುನ್ ಪಾಟೀಲ್ ಸಾಹೇಬರಿದ್ದರು, ರೇವಣಪ್ಪ ಹೂಗಾರಣ್ಣವರಿದ್ದರು. ಅಲ್ಲಿ ಆ ಗ್ರಾಮ ಹೆಸರು ಮುಸರಿವಾಡಿ ಅಂತ. ನಾವು ಅದು ಒಂದೇ ವೇದಿಕೆ ಮೇಲೆ ಮಾತಾಡೀವಿ. ಆದರೆ ಅಲ್ಲಿ ಎಷ್ಟು ಓಟ್ ಇತ್ತು ಅದೇ ಓಟಿಲ್ಲ ಅವ್ರು ಗೆದ್ದಿದ್ದಾರೆ. ಅವ್ರಿಗೆ ಧನ್ಯವಾದ. ನಾವು ಇನ್ನೂ ಅವ್ರಿಗೆ ಭೇಟಿ ಆಗಿಲ್ಲ, ಶಾಲ್ ಹಚ್ಚಿಲ್ಲ, ಅವ್ರು ನಮ್ಗೆ ಹಚ್ಚಿಲ್ಲ, ಅದು ಬಾಜು ವಿಷಯ ಬೇರೆ. ಇಲ್ಲಿಂದ ಗೆಲ್ಲಿಸ್ಬೇಕು. ಅದೇ ನಾನು ವಿಜೇಂದ್ರ ಸಾಹೇಬರಿಗೆ ಹೇಳ್ತಾ ಇದ್ದೀನಿ, ಕರ್ನಾಟಕದಲ್ಲಿ ನೀವು ಮುಂದಿನ ಮುಖ್ಯಮಂತ್ರಿ, ಯಾಕೋ ನನ್ನ ಬಾಯಿಂದ ಬರ್ತಾ ಇದೆ, ಒಂದಿಂದ ಯಾವತ್ತೂ ಸುಳ್ಳಾಗಿಲ್ಲ, ಆಗೋದು ಇಲ್ಲ. ಆದರೆ ಒಂದು ನಮ್ಮ ಪ್ರಶ್ನೆ, ಒಂದು ನಮ್ಮದು ರಿಕ್ವೆಸ್ಟು, ಇಡೀ ಕರ್ನಾಟಕದಲ್ಲಿ 28 ಕ್ಷೇತ್ರದಲ್ಲಿ 7 ಕೋಟಿ ಕೋಟಿಗೆ, 7 ಕೋಟಿ ಕೋಟಿಗೆ ಅದಕ್ಕೆ 7 ವ್ಯಕ್ತಿಗಳಿಗೆ ಹಾಲುಮತ ಸಮಾಜದವರಿಗೆ 4 ಜಿಲ್ಲೆಗಳ ಕೂಡಿಸಿ ಒಬ್ಬರನ್ನ ಟಿಕೆಟ್ ಕೊಡಬೇಕು. ನೀವು ಮುಂದಿನ ಮುಖ್ಯಮಂತ್ರಿ ಖಂಡಿತವಾಗಲೂ ಸತ್ಯ ಇದೆ. ನಾನು ಹೇಳಿದ ಯಾವತ್ತೂ ಸುಳ್ಳಾಗಲ್ಲ. ಇವತ್ತೆಲ್ಲ ಬಾರಿಸ್ತಾ ಇದ್ದಾರೆ, ಅವಾಜು ಕೇಳ್ತಾ ಇದ್ರು ವಿಡಿಯೋಲ್ಲಿ, ಥೋಡ ಉದರ್ ಬಿ ಘುಮಾವ್ ವಿಡಿಯೋ. ಇದು ಅವಾಜ್ ಮತ್ತೆ ಬರಬೇಕು. ನಿಮ್ಮ ವಿಜಯ್ ಉತ್ಸವ ಜೊತೆ, ವಿಜಯೇಂದ್ರ ಸಾಹೇಬರ ಜೊತೆ ವಿಜಯ್ ಉತ್ಸವ ಜೊತೆ ಬರಬೇಕು. ಅದಕ್ಕೆ ಇವು ಏಳೇ ಏಳು ಜನರಿಗೆ 7 ಕೋಟಿ, ಮೈಲಾರ ಲಿಂಗ ಭಂಡಾರ 7 ಕೋಟಿ, ಅದು 7 ಟಿಕೆಟ್ ಕೊಡ್ಬೇಕು ನೀವು. 4 ಜಿಲ್ಲೆಗಳು ಸೇರಿ 4 7 28, 4 ಜಿಲ್ಲೆಗಳು ಸೇರಿ ಒಬ್ಬರು ಕೊಡಬೇಕು. ಮುಂದೆ ಬರ್ತಕ್ಕಂಥ ವಿಜಯ್ ಪಟಾಕ ಹಾರಿಸಲೇಬೇಕು. ಅದಕ್ಕೆ ನಿಮ್ಮ ಕೈಯಲ್ಲಿ ಈ ಸಲ ಕಮಾಂಡ್ ಸಿಕ್ಕಿದೆ, ಫುಲ್ ಪವರ್ ನಿಮಗೆ ಕೊಟ್ಟಿದ್ದಾರೆ, ಕೇಂದ್ರದವರು ಕೊಟ್ಟಿದ್ದಾರೆ. ನಿಮ್ಮ ಈ ಮುಂದಿನ ಈಗ ಯಾರು ಸದ್ಯದಲ್ಲಿದ್ದಾರೆ ಅವರು ಮೇನ್ ಪವರ್ ಏನು ಅದು ನೀವು ಕೆತ್ಕೊಳ್ಬೇಕಾದ್ರೆ ಇದು ನೀವು ಮಾಡಲೇಬೇಕು. ಇವತ್ತು ದೊಡ್ಡ ಜನಪ್ರಿಯರು ಅನ್ಸ್ಕೊತಾ ಇದ್ದಾರೆ, ಅದು ಜನಪ್ರಿಯ ನೀವು ಕೆತ್ಕೊಳ್ಳಬೇಕು. ಅದಕ್ಕೆ ನಾನೇನು ದೊಡ್ಡ ಎಡಿಟರ್ ಅಲ್ಲ, ಆದ್ರೆ ನಾನು ಹೇಳಿದೆ ಯಾವತ್ತು ಸುಳ್ಳಾಗಿಲ್ಲ, ಆಗೋದಿಲ್ಲ. ಎಷ್ಟು ನೀವು ಮಾಡಬೇಕು ವಿಜೇಂದ್ರ ಸಾಹೇಬ್ರೆ.